ಆದ್ರೆ ಈ ಪ್ರಮೇಯ ಇಲ್ಲಿ ಹೇಳಿದರೆ ಹೇಳಿಕೆ ಯಾವ್ದಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮವಾಗಿರ್ತವೆ ಅಂತ ಹೇಳಿದ್ರು. ನಾವು ಮೊದಲನೇದಾಗಿ ಆ ತರ ಹೇಳಿದಾಗ ಫಸ್ಟ್ ಚಿತ್ರ ತಗೋಬೇಕು. ಯಾವ ತರ ಅಂದ್ರೆ ವೃತ್ತ ಹಾಕೋಬೇಕು. ಫಸ್ಟ್ನೇದಾಗಿ ವೃತ್ತ, ಇದೊಂದು ವೃತ್ತ. ಈ ವೃತ್ತದಲ್ಲಿ ಮಧ್ಯ ಬಿಂದು ಅಂದ್ರೆ ವೃತ್ತ ಕೇಂದ್ರ. ಈ ವೃತ್ತ ಕೇಂದ್ರ ಇಲ್ಲಿ ನಾವು ತಗೋಬೋದಾದ್ರೆ ಬಾಹ್ಯ ಬಿಂದು ಅಂತ ಕೇಳಿದಾರೆ ಅವರು. ಹಾಗಾಗಿ ನಾವು ಈ ವೃತ್ತದಿಂದ ಬಾಹ್ಯ ಬಿಂದುವನ್ನ ಇಟ್ಕೊಳ್ಬೇಕು. ಇಷ್ಟು ಬಾಹ್ಯ ಬಿಂದು ತಗೊಂಡು ಅವ್ರು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಅಂತ ಕೇಳಿದ್ದಾರೆ. ಹಾಗಾಗಿ ಇದು ಓ ವೃತ್ತ ಕೇಂದ್ರ ಆದ್ರೆ ಇದು ಬಾಹ್ಯ ಬಿಂದು ಪಿ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಇದು ಸ್ಪರ್ಶಕ ಎ ಮತ್ತೆ ಇಲ್ಲಿ ಬಿ. ಇಲ್ಲಿ ನೋಡ್ಬೋದಾದ್ರೆ ವೃತ್ತ ಇದ ವೃತ್ತ ಕೇಂದ್ರ ಇದಾದ್ರೆ ಬಾಹ್ಯ ಬಿಂದು ಇದು. ಇಲ್ಲಿ ಎ ಪಿ ಮತ್ತು ಬಿ ಪಿಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿರುತ್ತೆ. ಈಗ ನಾವು ದತ್ತ ನೋಡ್ಬೋದಾದ್ರೆ ದತ್ತ ನೋಡ್ರಿ, ಈ ವೃತ್ತ ಕೇಂದ್ರ, ಈ ವೃತ್ತ ಕೇಂದ್ರದಲ್ಲಿ ಓ, ಇದು ಓ ವೃತ್ತ ಕೇಂದ್ರ ಅಂತ ಮೊದಲನೇದಾಗಿ ನಾವು ಬರ್ಕೊಳ್ಳೋಣ. ಓ ವೃತ್ತ ಕೇಂದ್ರ ಮತ್ತೆ ಈ ವೃತ್ತದಲ್ಲಿ ಪಿ ಆಗಿರುತ್ತೆ ಬಾಹ್ಯ ಬಿಂದು, ಪಿ ಬಾಹ್ಯ ಬಿಂದು. ಇಲ್ಲಿ ಸ್ಪರ್ಶಕಗಳು ಯಾವ್ಯಾವ ಅಂತ ಹೇಳೋದಾದ್ರೆ ಎ ಪಿ ಮತ್ತು ಬಿ ಪಿಗಳು ಸ್ಪರ್ಶಕಗಳಾಗಿರ್ತವೆ. ನೆಕ್ಸ್ಟ್ ದತ್ತ ಆದ್ಮೇಲೆ ನಾವು ಸಾಧನೆ ಅಂತ ತಗೊಳ್ಳೋಣ. ನಾವು ಸಾಧನೆಯ ಏನಂದ್ರೆ ಇಲ್ಲಿ ಸಾಧನೆ ಯಾವ್ದಂದ್ರೆ ಓ ಎ ಮತ್ತು ಇಲ್ಲಿ ಸಾಧನೆ ಯಾವ್ದಲ್ಲ, ಇಲ್ಲಿ ಎ ಪಿ ಮತ್ತು ಬಿ ಪಿ ಸ್ಪರ್ಶಕಗಳಾದ್ರೆ ನಾವು ಸಾಧನೆ ಮಾಡೋದು ಕೂಡ A P is equal to B P. ನಾವು ಇಲ್ಲಿ ಸಾಧನೆಯ ಏನ್ ಬರ್ಕೊಂಡಿರ್ತೀವೋ ಇದನ್ನೇ ಸಾಧನೆ ಮಾಡ್ಬೇಕಾಗುತ್ತೆ. ಆದ್ದರಿಂದ ರಚನೆ ತಗೊಳ್ಳೋಣ. ರಚನೆ ಮಾಡ್ಬೇಕಾದ್ರೆ ಇಲ್ಲೊಂದು ಇಲ್ಲಿ ಓ ವೃತ್ತ ಕೇಂದ್ರ ಆದ್ರೆ ಇಲ್ಲಿ ಪಿ ಬಾಹ್ಯ ಬಿಂದು ಇರೋದ್ರಿಂದ ಓ ನ ಪಿ ಗೆ ಸೇರಿಸ್ಬೇಕಾಗುತ್ತೆ.
ಈಗ ರಚನೆ ಏನಂದ್ರೆ ಓ ಮತ್ತು ಪಿ ಸೇರಿಸಿ, ಓ ಪಿ ಓ ಪಿ ಸೇರಿಸಿ ಸಾಧನೆ ಮಾಡ್ಬೇಕು. ನಾವೀಗ ಇಷ್ಟೆಲ್ಲ ದತ್ತ ಅಂತ ಬರ್ಕೊಂಡಿದೀವಿ, ಸಾಧನೆ ಅಂತ ಬರ್ಕೊಂಡಿದೀವಿ, ರಚನೆ ಕೂಡ ಮಾಡಿದೀವಿ. ನೆಕ್ಸ್ಟ್ ಈಗ ಸಾಧನೆ ಮಾಡ್ಬೇಕು ನಾವು. ಸಾಧನೆ ಏನಂದ್ರೆ ಇಲ್ಲಿ ಓ ಎ ಪಿ ಮತ್ತು ಓ ಬಿ ಪಿಗಳು ಲಂಬಕೋನ ತ್ರಿಭುಜಗಳಾಗಿರ್ತವೆ. ಆದ್ದರಿಂದ ಇಲ್ಲಿ ಲಂಬಕೋನ ಬರುತ್ತೆ. ಇಲ್ಲಿ ಸಾಧನೆ ಏನಂದ್ರೆ ತ್ರಿಭುಜ ಓ ಎ ಪಿ ಮತ್ತು ತ್ರಿಭುಜ O A B O A P O B ಪಿಗಳಲ್ಲಿ ಇಷ್ಟನ್ನ ತಗೊಂಡಿದ್ದೀವಿ. ಇದಾದ್ಮೇಲೆ ಈಗ ಅವ್ರು ಕೇಳಿದ್ದಾರೆ, ಇಲ್ಲಿ ನಾವು ಕೋನ ಇದು ಬಂದಿದೆ, ಇಲ್ಲಿಂದ ಲಂಬ ಕೋನ ಅಂದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಆದ್ರಿಂದ ಕೋನ ಎ ತಗೋಬೇಕೀಗ. ಕೋನ ಎ is equal to ಮತ್ತೆ ಅದ್ರ ಕೆಳಗೆ ನೆಕ್ಸ್ಟ್ ಯಾವ್ದಂದ್ರೆ ಕೋನ ಬಿ. ಇವೆರಡು ಏನಾಗಿತ್ತು ಅಂದ್ರೆ ತೊಂಬತ್ತು ಡಿಗ್ರಿ ಆದ್ರಿಂದ ಇವುಗಳ ಮುಂದೆ ತೊಂಬತ್ತು ಡಿಗ್ರಿ ಅಂತ ಬರ್ಕೋಬೇಕು. ಇಲ್ಲಿ ನಾವು ನೋಡ್ಬೋದಾದ್ರೆ ಇವೆರಡು ತ್ರಿಭುಜಗಳು ಲಂಬಕೋನ ತ್ರಿಭುಜ ಆದ್ರಿಂದ ಇದ್ರ ಮಧ್ಯೆ ಸಾಮಾನ್ಯ ಬಾಹುವಾಗಿದೆ. ಯಾವ್ದಂದ್ರೆ ಓ ಪಿ ಒಂದು ಸಾಮಾನ್ಯ ಬಾಹು, ಆದ್ದರಿಂದ ಇವೆರಡಕ್ಕೂ ಸಾಮಾನ್ಯ ಬಾಹು ಯಾವ್ದಾಗಿರುತ್ತೆ ಅಂದ್ರೆ O P. O P is equal to O P. ಯಾಕೆಂದ್ರೆ ಇದು ಇವೆರಡು ಲಂಬಕೋನ ತ್ರಿಭುಜದ ಬಾಹು ಸಾಮಾನ್ಯ, ಉಭಯ ಬಾಹು ಸಾಮಾನ್ಯ ಆಗಿರುತ್ತೆ. ಆದ್ದರಿಂದ ನಾವು ಇಷ್ಟೆಲ್ಲ ತಗೊಂಡಿದ್ವಿ. ಈಗಾದ್ಮೇಲೆ ಇಲ್ಲಿ ನೋಡ್ರಿ, ಆದ್ದರಿಂದ ಯಾವ್ದಂದ್ರೆ ತ್ರಿಭುಜ O A P is equal to O B P ಸರ್ವಸಮವಾಗಿರ್ತದೆ.
ನಾವು ಇಷ್ಟಿಂದ ಬರ್ಕೊಂಡಿದ್ದೀವಿ. ಇಲ್ಲಿ ಕೋನ ಎ ಮತ್ತು ಕೋನ ಬಿ ಇವುಗಳು ಸಾ ತೊಂಬತ್ತು ಡಿಗ್ರಿ ಆಗಿರುತ್ತೆ. ಓ ಪಿ ಅವೆರಡರ ನಡುಕ ಲಂಬ ಕೋನ ತ್ರಿಭುಜಗಳದಾವಲ್ಲ, ಇವುಗಳ ನಡುಕ ಉಭಯ ಸಾಮಾನ್ಯ ಬಾಹುವಾಗಿರುತ್ತೆ. ಆದ್ದರಿಂದ ಕೋನ O A P is equal to Tribhuja O A P is equal to O, ಇಲ್ಲಿ ತ್ರಿಭುಜ ಒಂದಿದಾಗಿದೆ. ಆಮೇಲೆ ಎರಡನೇದು ಅಂದ್ರೆ O B P, Tribhuja O B P. ಯಾಕಂದ್ರೆ ಇವು ಲಂಬ ವಿಕರ್ಣ ಬಾಹುಗಳಾಗಿರ್ತವೆ. ನೆಕ್ಸ್ಟ್ ಈಗ ಇಷ್ಟೆಲ್ಲ ಬರ್ಕೊಂಡಾದ್ಮೇಲೆ ಇಲ್ಲಿ ಸಾಧನೆ ಕೇಳ್ಯಾರ. ಆದ್ದರಿಂದ A P is equal to B P. ಇಷ್ಟೆಲ್ಲ ಬರ್ದಿದ್ವಿ. ಅಲ್ಲಿ ಕೇಳಿರೋ ಪ್ರಶ್ನೆ ಅಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮವಾಗಿರ್ತಂತ. ಆದ್ದರಿಂದ ನಾವೆಲ್ಲ ಇಷ್ಟೆಲ್ಲ ಸಾಧಿಸಿವಿ. ಲಾಸ್ಟಿಗೆ ಪ್ರಮೇಯ ಸಾಧಿಸಿದ್ವಿ.